ದೀಪು, ಹೇಗಿದ್ದೀರಾ?
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ Madhupriya Gowda. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಇವತ್ತು ನಾನು ಚಾಮರಾಜಪೇಟೆಗೆ ಹೋಗಿದ್ದೆ. ಅಲ್ಲಿ Producers Cricket League ಅಂತ ಹೇಳಿ ಅಲ್ಲಿ ಕ್ರಿಕೆಟ್ ಎಲ್ಲ ಕಲಾವಿದರು, ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸು ಎಲ್ಲರೂ ಕೂಡ ಕ್ರಿಕೆಟ್ ಆಡಿ ನನ್ನೂ ಕೂಡ ಅಲ್ಲಿ ಇನ್ವೈಟ್ ಮಾಡಿದರು. ನಾನು ಕೂಡ ಹೋಗಿದ್ದೆ. ಹಾಗೆ ನನ್ನ ಕೆಲವೊಂದೆಲ್ಲ ಮೆಮೊರೀಸ್ ನೆನಪಾಯಿತು. ನಾನು ಮಾಡಿದಂಥ ಮೂವಿ ಎಲ್ಲ ಅಲ್ಲೂ ಕೂಡ ಆರ್ಟಿಸ್ಟ್ಗಳು ಬಂದಿದ್ದರು. ಅವ್ರ ಜೊತೆ ಹಾಗೆ ಮಾತಾಡ್ತಾ ಹಾಗೆ ತುಂಬ ಖುಷಿ ಆಯಿತು. ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಯಿತು ನನಗೆ. ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಸೊ ನೀವು ದಯವಿಟ್ಟು ಇದನ್ನು ಈ ವಿಡಿಯೋನ ವಾಚ್ ಮಾಡಿ.
ಅಭಿಸರಭಸವಾಗಿ ಹೊಡೆಯುವಂತ ಯತ್ನ. ಕಾಲ್ ತೆಗೆದುಕೊಂಡಿದ್ದಾರೆ, ಬೇಡ, ರಿಸ್ಕ್ ಬೇಡ ಅಂತ.
ಮೊದಲಿಗೆ ನನಗೆ ಇನ್ವೈಟ್ ಮಾಡಿದಂತಹ ಭಾಮಾ ಹರೀಶ್ ಸರ್ ಬ್ರದರ್ಗೆ ಗಿರೀಶ್ ಸರ್ ಕೂಡ ಧನ್ಯವಾದ ಹೇಳ್ತಾ, ಹಾಗೆ ಇನ್ನೊಬ್ಬರು ಅವರ ಬ್ರದರ್ ಇದ್ದಾರೆ ದಿವಾಕರ್ ಸರ್ ಅಂತೇಳಿ, ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ನನ್ನ ಎಷ್ಟೋ ವರ್ಷದ ನಂತರ ನಾನು ಮೂವಿಲಿ ಆ್ಯಕ್ಟ್ ಮಾಡಿದಂತಹ ಕಲಾವಿದ್ರನ್ನ ಅವನ್ನೆಲ್ಲಾನು ನೋಡಿದೆ. ಅದು ಹೇಳ್ಕೊಳಕ್ಕಾಗಲ್ಲ, ತುಂಬ ಖುಷಿಯಾಯಿತು.
ಹಾಯ್, ಹೇಗಿದ್ದೀರಾ? ದೀಪು, ಹೇಗಿದ್ದೀರಾ?
ಯಾ, ಗುಡ್ ಗುಡ್ ಗುಡ್, ಚೆನ್ನಾಗಿದೆ.
ನನಗೆ ನಾನು ಇವ್ರ ಜೊತೆ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದೆ ಚೆನ್ನ ಅಂತ ಹೇಳಿ.
ಹೌದೌದು.
ನಾ ವೆರಿ ಸಪೋರ್ಟಿವ್ ಪರ್ಸನ್. ಇವತ್ತಿಗೂ ಅದೇ ಥರ ಫ್ರೆಂಡ್ಶಿಪ್ ಆಗಿ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಎಲ್ಲೇ ಸಿಕ್ಕರೂ ಹೇಳೋಕ್ಕಾಗಲ್ಲ, ಒಳ್ಳೆ ಆ ಬಾಂಡಿಂಗ್ ಇನ್ನೂ ಹಾಗೇ ಇದೆ ನಮ್ಮಿಬ್ಬರ ಮಧ್ಯೆ.
Thank you.
ಹೇಳಿ ಸರ್.
ಮಧು ನನ್ನ ಜೊತೆ ಚೆನ್ನ ಅಂತ ಸಿನಿಮಾ ಮಾಡಿದರು. ಭಾಳ ಚೆನ್ನಾಗಿತ್ತು. ಒಂದು ವಿಲೇಜ್ ಕಾನ್ಸೆಪ್ಟ್ ಸಿನಿಮಾ, ಭಾಳ ಚೆನ್ನಾಗಿತ್ತು. ಭಾಳ ಚೆನ್ನಾಗೂ ಆಯಿತು. ಜನ ತುಂಬ ಇಷ್ಟಪಟ್ಟಿದ್ರು. ಆ, ಕಾರಣಾಂತರದಿಂದ ನೀವು ಬಿಸ್ನೆಸ್ ಅದು ಇದು ಅಂತ ಸೈಡ್ ಹೊರಟೋಗಿದ್ರಿ. ಮತ್ತೆ ಬನ್ನಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಭಾಳಷ್ಟು ಅವಕಾಶಗಳಿದೆ. ಹೊಸಬರು ಭಾಳ ಜನ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ನೀವು ಬನ್ನಿ, ನೀವು ಮಾಡಿ. ಹಾಗೆ ನಿಮ್ಮ ಯೂಟ್ಯೂಬ್ ಚಾನೆಲ್ಗೂ ಒಳ್ಳೇದಾಗಲಿ.
Thank you.
ನೋಡ್ತಾ ಇರ್ತೀನಿ ನಿಮ್ಮ ರಾಜಕೀಯದ್ದು ಅದು ಇದು ಮಾಡ್ತಾ ಇರ್ತೀರಾ.
ರಾಜಕೀಯ ಕಮ್ಮಿ sir, time Just ಏನು ಗೊತ್ತಾ, ಅದು ಇರಲಿ ಅಂತ
Very good, very good. Anything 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 ಏನೋ ಒಂದು ಆಕ್ಟಿವ್ ಆಗಿರ್ಬೇಕಷ್ಟೇ.
ಆ್ಯಕ್ಟಿವ್ ಆಗಿರ್. ಹೌದು.
ಶ್ಯೂರ್ಲಿ ಬನ್ನಿ, ಮತ್ತೆ ಸಿನಿಮಾಸ್ ಮಾಡಿ.
ಹ್ಞೂ ನೆಕ್ಸ್ಟ್ ದೀಪು ಜೊತೆ ಅವಕಾಶ ಸಿಕ್ಕರೆ ಖಂಡಿತ ಮಾಡ್ತೀನಿ.
ಶಾರ್ಲಿ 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 ಗ್ಯಾರಂಟಿ ಮಾಡಿ. Thank you.
Thank you Deepu, thank you.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ ಇವತ್ತು.